ಹಾಯ್, ಎಲ್ರಿಗೂ ನಮಸ್ಕಾರ. Welcome to Greenhoney Kannada vlogs. ಇವತ್ತು ಸ್ಯಾಟರ್ಡೇ. ನನ್ನ ಮಗಂದು ಸ್ಕೂಲ್ನಲ್ಲಿ ಗ್ರ್ಯಾಂಡ್ ಪೇರೆಂಟ್ಸ್ ಡೇ ಮತ್ತು ಪೇರೆಂಟ್ಸ್ ಮೀಟಿಂಗ್ ಎರಡು ಫಂಕ್ಷನ್ಸ್ ಇರೋದ್ರಿಂದ ಅವನು ಗ್ರ್ಯಾಂಡ್ ಪೇರೆಂಟ್ಸ್ ಡೇಯಲ್ಲಿ ಪಾರ್ಟಿಸಿಪೇಟ್ ಮಾಡ್ತಿದ್ದಾನೆ, ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಮಾಡ್ತಾಯಿದ್ದಾನೆ. ಅದಕ್ಕೋಸ್ಕರ ಅವನು ರೆಡಿ ಆಗ್ತಾಯಿದ್ದಾನೆ ಬೆಳಗ್ಗೆನೆ. ಪ್ರತಿದಿನ ಅವನ್ನ ಎದ್ದೇಳಿಸ್ಬೇಕಾದ್ರೆ ಎದ್ದೇಳು ಅಂತ 2-3 ಸಲ ಹೇಳ್ಬೇಕಿತ್ತು. ಆದರೆ ಇವತ್ತು ಬೆಳಗ್ಗೆನೆ ಬೇಗ ಎದ್ದು ಅವನೇ ರೆಡಿಯಾಗಿ ನನಗೆ ಗ್ರ್ಯಾಂಡ್ ಪೇರೆಂಟ್ಸ್ ಡೇ ಇವತ್ತು ಫಂಕ್ಷನ್ ಇದೆ ಅಮ್ಮ, ಹೊರಡ್ಬೇಕು, ಬೇಗ ಹೊರಡ್ತೀನಿ ನಾನು ಅಂತ ಹಾಫ್ ಆ್ಯನ್ ಅವರ್ ಮುಂಚೆನೇ ರೆಡಿಯಾಗಿ ವೆಯ್ಟ್ ಮಾಡ್ತಾಯಿದ್ದ ಬಸ್ಗೆ. ಅವನನ್ನು ಕಳಿಸ್ಬಿಟ್ಟು ಅದಾದಮೇಲೆ ನಾವು ಕೂಡ ರೆಡಿ ಆಗಿಬಿಟ್ಟು, ಗ್ರೀಷ್ಮಂಗೆ ಪೇರೆಂಟ್ಸ್ ಮೀಟಿಂಗ್ ಇತ್ತಲ್ವ, ಮತ್ತು ಗ್ರ್ಯಾಂಡ್ ಪೇರೆಂಟ್ಸ್ ಡೇ ಇದ್ದಿದ್ದರಿಂದ ಅಪ್ಪ ಅಮ್ಮನ ಬರೋಕ್ಕೆ ಹೇಳಿದ್ದೆ. ನಮ್ಮ ಅಪ್ಪ ಅಮ್ಮನ ಮನೆ ನಮ್ಮ ಮನೆಗೆ ಹತ್ರ ಇರೋದ್ರಿಂದ ಅವರನ್ನೇ ಕರೆದಿದ್ದೆ. ಅತ್ತೆ ಮಾವ ಊರಲ್ಲಿದ್ದರು, ಅದರಿಂದ ಅವರು ಬರೋಕ್ಕಾಗಲಿಲ್ಲ. ಆನ್ the way ಇದ್ದೀವಿ, ಇವಾಗ ಹೋಗ್ತಾ ಇದ್ದೀವಿ. ಪೇರೆಂಟ್ಸ್ ಮೀಟಿಂಗ್ ಮತ್ತು ಗ್ರ್ಯಾಂಡ್ ಪೇರೆಂಟ್ಸ್ ಡೇ ಎರಡು ಫಂಕ್ಷನ್ ಇದ್ದಿದ್ದರಿಂದ 10 ಗಂಟೆಗೆ ಪ್ರೋಗ್ರಾಮ್ ಸ್ಟಾರ್ಟ್ ಅಂತ ಹೇಳಿದರು, ಅದಕ್ಕೆ ಹೋಗ್ತಾ ಇದ್ದೀವಿ. ಬೆಳಗ್ಗೆನೇ ಇಡ್ಲಿ ಮತ್ತು ಸಾಂಬಾರು ಮಾಡಿದ್ದೆ. ಮನೆಯಲ್ಲೇ ತಿಂಡಿ ಮುಗಿಸ್ಕೊಂಡು ಹೊರಟ್ವಿ. ನಾನು ಅಪ್ಪ ಅಮ್ಮನ್ನ ಅಕ್ಕ ಅಣ್ಣ ಅಂತ ಕರೆಯೋದು. ಅಕ್ಕ ಅಣ್ಣ ಇವತ್ತೇ ಫಸ್ಟ್ ಟೈಮ್ ನಮ್ಮ ಮಕ್ಕಳು ಸ್ಕೂಲ್ಗೆ ಬರ್ತಾ ಇರೋದು. ನನಗಂತೂ ತುಂಬ ಖುಷಿ ಆಗ್ತಿದೆ ಅವ್ರು ಫಸ್ಟ್ ಟೈಮ್ ಬರ್ತಾ ಇರೋದು ಅಂತ. ಗ್ರೀಷ್ಮಗೂ ಅಷ್ಟೇ, ಅಜ್ಜಿಗೆ ಹೇಳ್ತಾ ಇದ್ದಾಳೆ ನಮ್ಮ ಸ್ಕೂಲಲ್ಲಿ ಈ ರೀತಿ ಇರುತ್ತೆ, ಆ ರೀತಿ ಇರುತ್ತೆ ಅಂತ. ಹೋಗ್ತಾ ಇದ್ದೀವಿ ಇವಾಗ, ಆನ್ the way ಇದ್ದೀವಿ. ನಾವು ಇವಾಗ ಸ್ಕೂಲ್ ಕಡೆ ಹೋಗ್ತಾ ಇದ್ದೀವಿ. ಅಪ್ಪ, ಅಮ್ಮ, ಗ್ರೀಷ್ಮ, ಹಸ್ಬೆಂಡ್ ಡ್ರೈವಿಂಗ್, ನಾನು ಎಲ್ಲರೂ ಹೋಗ್ತಾ ಇದ್ದೀವಿ. ಇವತ್ತು ಗ್ರ್ಯಾಂಡ್ ಪೇರೆಂಟ್ಸ್ ಡೇ ಮತ್ತು ಪೇರೆಂಟ್ಸ್ ಮೀಟಿಂಗ್ ಎರಡೂ ಇರೋದ್ರಿಂದ, ಅನ್ವಿಕ್ ಆಲ್ರೆಡಿ ಡ್ಯಾನ್ಸ್ ಪರ್ಫಾರ್ಮೆನ್ಸಲ್ಲಿ ಇರೋದ್ರಿಂದ ಅವನು ಡ್ಯಾನ್ಸಲ್ಲಿರೋರೆಲ್ಲ ಫಸ್ಟೇ ಪಿಕಪ್ ಮಾಡ್ತೀವಿ ಅಂತ ವ್ಯಾನಲ್ಲಿ ಹೋಗಿದ್ದಾನೆ. ಈಗ ನಾವು ಹೋಗ್ತಾ ಇದ್ದೀವಿ, ಆನ್ the way ಇದ್ದೀವಿ. ಟ್ರಾಫಿಕ್ ಇದೆ. ಮತ್ತು ಅಜ್ಜಿ ಮತ್ತು ಮೊಮ್ಮಗಳಿಬ್ಬರು ಮಾತಾಡ್ಕೊಂಡು ಬರ್ತಾಯಿದ್ರು. ನಮ್ಮ ಅಕ್ಕ ಅಂದರೆ ನಮ್ಮಮ್ಮ ಈ ಥರ ಪ್ರೋಗ್ರಾಮ್ಗಳಿಗೆ ನಮ್ಮ ಸಿಸ್ಟರ್ಸ್ ಮಕ್ಳುಗಳ ಪ್ರೋಗ್ರಾಮ್ಗೂ ಕೂಡ ಹೋಗಿ ಅಟೆಂಡ್ ಮಾಡಿದ್ದಾರೆ. ಆದರೆ ಅಣ್ಣ ಇದೇ ಫಸ್ಟ್ ಟೈಮ್ ಈ ಥರ ಪ್ರೋಗ್ರಾಮ್ನ ಅಟೆಂಡ್ ಮಾಡ್ತಾ ಇರೋದು. ಅವಾಗೆಲ್ಲ ಡ್ಯೂಟಿ ಆಯಿತು, ಹೊಲದ ಕೆಲಸ ಆಯಿತು, ಅದಾದಮೇಲೆ ಮಕ್ಕಳು ಮದುವೆ, ಮಗು ನೋಡ್ಕೊಳ್ಳೋದಾಗಿರ್ಬೋದು, ಆ ರೀತಿ ಕೆಲಸಗಳಲ್ಲಿ ಇರ್ತಿದ್ರು. ಬಿಟ್ಟರೆ ಈ ರೀತಿ ಫಂಕ್ಷನ್ಸ್ಗಳಿಗಾಗಲಿ, ಗ್ರ್ಯಾಂಡ್ ಪೇರೆಂಟ್ಸ್ ಡೇ ಮೀಟಿಂಗ್ಗಳಿಗಾಗಲಿ, ಪೇರೆಂಟ್ಸ್ ಮೀಟಿಂಗಾಗಲಿ ಯಾವುದೂ ಅಟೆಂಡ್ ಮಾಡ್ತಾ ಇರಲಿಲ್ಲ ಅಣ್ಣ. ಅಷ್ಟರಲ್ಲಿ ನಾವು ಸ್ಕೂಲಿಗೆ ರೀಚ್ ಆದ್ವಿ. ಸ್ಕೂಲಲ್ಲೆಲ್ಲ ಗ್ರೌಂಡ್ಸ್ ಎಲ್ಲ, ಸ್ಪೋರ್ಟ್ಸ್ದು ಗ್ರೌಂಡ್ಸ್ ಎಲ್ಲ ರೆಡಿ ಮಾಡ್ತಾಯಿದ್ರು. ಪ್ರೋಗ್ರಾಮ್ ಇನ್ನೂ ಸ್ಟಾರ್ಟ್ ಆಗಿರಲಿಲ್ಲ. ಕರೆಕ್ಟಾಗಿ ನಾವು 10 ಗಂಟೆಗೆ ಹೊರಟಿದ್ವಿ. 10 ಗಂಟೆ ಪ್ರೋಗ್ರಾಮ್ ಸ್ಟಾರ್ಟ್ ಅಂತ ಹೇಳಿದರು. ಇನ್ನೂ ಗ್ರ್ಯಾಂಡ್ ಪೇರೆಂಟ್ಸ್ ಇನ್ನೂ ಬಂದಿರಲಿಲ್ಲ ಜಾಸ್ತಿ ಏನು. ನಾವು ಹೋಗಿ ಒಂದು ಅರ್ಧ ಗಂಟೆ ವೆಯ್ಟ್ ಮಾಡಿದ್ಮೇಲೆ ಪ್ರೋಗ್ರಾಮ್ ಸ್ಟಾರ್ಟ್ ಆಯಿತು. ಅಷ್ಟರಲ್ಲಿ ಅಣ್ಣಂಗೆ ಆಲ್ರೆಡಿ ನಿದ್ರೆ ಬಂದಂಗೆ ಆಗಿತ್ತು. ಬೆಳಿಗ್ಗೆನೇ ಬೇಗ ಬಂದಿದ್ದರು. ನಾವೆಲ್ಲ ಸ್ಕೂಲ್ಗೆ ಹೋಗ್ಬೇಕಾದ್ರೆ ಗ್ರ್ಯಾಂಡ್ ಪೇರೆಂಟ್ಸ್ ಡೇ ಆ ಥರ ಸೆಲೆಬ್ರೇಷನ್ ಏನು ಇರಲಿಲ್ಲ. ಆದರೆ ಈ ಕಾಲದಲ್ಲಿ ಗ್ರ್ಯಾಂಡ್ ಪೇರೆಂಟ್ಸ್ ಡೇ ಅಂತ ಸೆಲೆಬ್ರೇಷನ್ ಮಾಡೋದು ಎಷ್ಟು ತುಂಬ ಚೆನ್ನಾಗಿರುತ್ತಲ್ವ ಕಾನ್ಸೆಪ್ಟು, ಹೌದಲ್ವಾ? ಮಕ್ಳುಗಳಿಗೆ ಮೊದಲನೇ ಸ್ನೇಹಿತರು ಅಂತಂದರೆ ಅಜ್ಜಿ ತಾತ ಅಂತೆ. ಅದೇ ರೀತಿ ಅವ್ರ ಫೀಲಿಂಗ್ಸ್ಗಳನ್ನೆಲ್ಲ ಶೇರ್ ಮಾಡೋದು ಕೂಡ ಅಜ್ಜಿ ತಾತನ ಜೊತೆನೆ. ಅಪ್ಪ ಅಮ್ಮನಿಗಿಂತ ಅವ್ರು ಕಂಡ್ರೆ ಒಂದು ಸ್ವಲ್ಪ ಭಯ ಅನ್ನೋದಿರುತ್ತೆ, ಏನಾದರೂ ಹೇಳಿದ್ರೆ ಏನಾದರೂ ಅಂತಾರೇನೋ ಅಂತ. ಆದರೆ ಅಜ್ಜಿ ತಾತನ ಜೊತೆ ಫ್ರೆಂಡ್ಸ್ ಥರ ಕ್ಲೋಸೆಸ್ಟಾಗಿ ಮಾತಾಡಿಕೊಂಡು ಖುಷಿ ಖುಷಿಯಾಗಿ ಆಟ ಆಡ್ಕೊಂಡಿರ್ತಾರೆ. ಅಷ್ಟರಲ್ಲಿ ದೀಪ ಬೆಳಗೋದ್ರ ಮೂಲಕ ಪ್ರೋಗ್ರಾಮ್ನ ಸ್ಟಾರ್ಟ್ ಮಾಡಿದ್ರು. ನರ್ಸರಿ ಮಕ್ಕಳು welcome song ಮೂಲಕ ಎಲ್ರಿಗೂ welcome ಮಾಡಿದ್ರು. ಅದಾದಮೇಲೆ ಡ್ಯಾನ್ಸ್ ಪ್ರೋಗ್ರಾಮ್ಗಳು ಸ್ಟಾರ್ಟ್ ಆಯಿತು. ಬನ್ನಿ, ನಾವು ಕೂಡ ಡ್ಯಾನ್ಸ್ ನೋಡ್ತಾ ಎಂಜಾಯ್ ಮಾಡೋಣ.
ಎಲ್ಲ ಮಕ್ಕಳು ಕೂಡ ಡ್ಯಾನ್ಸ್ನ ತುಂಬ ಚೆನ್ನಾಗಿ ಕ್ಯೂಟಾಗಿ ಮಾಡಿದ್ರು. ಅನ್ವಿಕ್ ಕೂಡ ತುಂಬ ಚೆನ್ನಾಗಿ ಮಾಡ್ದ. ಅಕ್ಕ ಅಣ್ಣ ಅದೇ ಹೇಳ್ತಾಯಿದ್ರು, ತುಂಬ ಚೆನ್ನಾಗಿ ಮಾಡ್ದ ಅಂತ. ಅದಾದಮೇಲೆ ಡ್ಯಾನ್ಸ್ ಪರ್ಫಾರ್ಮೆನ್ಸ್ಗಳೆಲ್ಲ ಮುಗಿದ್ಮೇಲೆ ಗ್ರ್ಯಾಂಡ್ ಪೇರೆಂಟ್ಸ್ಗಳಿಗೆ ಗೇಮ್ಸ್ಗಳು ಸ್ಟಾರ್ಟ್ ಮಾಡಿದ್ರು. ಇವರು ಗೇಮ್ ಸ್ಟಾರ್ಟ್ ಮಾಡಿದ ತಕ್ಷಣ ಪೇರೆಂಟ್ಸ್ ಮೀಟಿಂಗ್ ಇತ್ತಲ್ವ, ಅದಕ್ಕೆ ನಾವು ಪೇರೆಂಟ್ಸ್ ಮೀಟಿಂಗ್ ಅಟೆಂಡ್ ಮಾಡಿ ಬರೋಣ ಅಂತ ಅಂದ್ಬಿಟ್ಟು ಅಲ್ಲೋದ್ವಿ. ಅಷ್ಟರಲ್ಲಿ ಗ್ರ್ಯಾಂಡ್ ಪೇರೆಂಟ್ಸ್ಗೆ ರ್ಯಾಂಪ್ ವಾಕ್ನ ಅರೇಂಜ್ ಮಾಡಿದರು. ಅಕ್ಕ ಅಣ್ಣ ಹೋಗಲ್ಲ ಅಂತ ಹೇಳ್ತಾಯಿದ್ರು. ಅದಾದಮೇಲೆ ಹೋಗಿ ಬನ್ನಿ ನೀವು, ಏನಿಲ್ಲ ಅಂತ ಹೇಳಿ ಕಳಿಸಿದ್ವಿ. ಆಮೇಲೆ ಹೊರಟರು ಅವರು ಕೂಡ. ತುಂಬ ಚೆನ್ನಾಗಿತ್ತು, ಎಲ್ಲ ಪೇರ್ಗಳು ತುಂಬ ಚೆನ್ನಾಗಿ ಕಾಣಿಸ್ತಿದ್ರು. ಅಜ್ಜಿ ತಾತಂದ್ರಿಗೆ ತುಂಬ ಚೆನ್ನಾಗಿ ಎನರ್ಜಿ ಇತ್ತು ಮತ್ತು ಬ್ಯೂಟಿಫುಲ್ಲಾಗಿ ರ್ಯಾಂಪ್ ವಾಕ್ ಕೂಡ ಮಾಡಿದ್ರು. Ramp walk ಆದ ತಕ್ಷಣವೇ ಎಲ್ಲ ಅಜ್ಜಂದರ್ಗಳಿಗೆ ಗೇಮ್ಸ್ ಸ್ಟಾರ್ಟ್ ಮಾಡಿದರು. ಹಣೆ ಮೇಲೆ ಒಂದು ಬಿಸ್ಕೆಟ್ ಇಟ್ಕೊಂಡು ಕೈಯಲ್ಲಿ ಟಚ್ ಮಾಡದೆ ಅದೇ ರೀತಿ ಮೂವ್ ಮಾಡಿಸಿ ತಿನ್ನಬೇಕು ಅಂತ. ಅಣ್ಣನೂ ಕೂಡ ಹೋಗಿ ಪಾರ್ಟಿಸಿಪೇಟ್ ಮಾಡಿದ್ರು. ಆದರೆ ಅವ್ರದ್ದು ಸೈಡಲ್ಲಿ ಸ್ವಲ್ಪ ಮೂವ್ ಮಾಡಬೇಕಾದ್ರೆ ಕೆಳಗೆ ಬೀಳ್ತು. ಅದರಿಂದ ಅವರು ವಿನ್ ಆಗೋಕ್ಕಾಗಲಿಲ್ಲ. ಅಂದರೆ ಪಾರ್ಟಿಸಿಪೇಟ್ ಮಾಡಿದರು, ಖುಷಿಪಟ್ಟರು. ಅಷ್ಟರಲ್ಲಿ ನಾವು ಅಲ್ಲಿ ಪೇರೆಂಟ್ಸ್ ಮೀಟಿಂಗ್ ಮುಗಿಸ್ಕೊಂಡು ಬರೋಣ ಅಂತ ಹೋಗಿದ್ವಿ. ಅದೆಲ್ಲ ಮುಗಿಸ್ಕೊಂಡು Anvik star of the month ಆಗಿದ್ದ ಈ ಮಂತು. ನೋಡಿ ಖುಷಿ ಆಯಿತು. ನೋಟಿಸ್ ಬೋರ್ಡಲ್ಲಿ ಹಾಕಿದ್ರು ಅದನ್ನು. ಅದೆಲ್ಲ ಆದಮೇಲೆ ಮನೆಗೆ ಬಂದ್ವಿ. ಮನೆಗೆ ಬಂದಮೇಲೆ ಆಲ್ರೆಡಿ ಬೆಳಿಗ್ಗೆ ಇಡ್ಲಿ ಸಾಂಬಾರು ಮಾಡಿದ್ರಿಂದ ಸಾಂಬಾರಿತ್ತು. ಅದಕ್ಕೇ ರೈಸ್ ಮಾಡಿ ಸ್ವಲ್ಪ ಸಂಡಿಗೆ ಮತ್ತು ಹಪ್ಳಗಳು ಹಾಕ್ಕೊಳ್ಳೋಣ ಅಂತ, ಸುಮ್ಮನೆ ತಿನ್ನೋದು ಹೆಂಗೆ ಅಂತ ಅಂದ್ಬಿಟ್ಟು ಅದನ್ನು ಎಣ್ಣೆಲಿ ಹಾಕಿ ಕರಿದೆ. ಮತ್ತು ಸ್ವಲ್ಪ ಸಂಡಿಗೆನೂ ಇತ್ತು, ಅದೆಲ್ಲ ಹಾಕ್ಕೊಂಡು ಅನ್ನ ಸಾಂಬಾರು ಮತ್ತು ಹಪ್ಳ ಅಷ್ಟರಲ್ಲಿ ಊಟ ಮುಗಿಸಿದ್ವಿ ನಾವೆಲ್ಲ.
ಅಣ್ಣ ಹೊರಗಡೆ ಏನೋ ಕೆಲಸ ಇದೆ, ಹಾಗೆ ಅಕ್ಕ ಅಣ್ಣ ಅವತ್ತು ಬಂದು ಬ್ಲೌಸ್ ಕೊಟ್ಬಿಟ್ಟು ಹೋಗಿದ್ರು ಸ್ಟಿಚಿಂಗ್ಗೆ, ಅದನ್ನು ಇಸ್ಕೊಂಡು ಬರ್ತೀನಿ ಅಂತ ಹೊರಟ್ರು. ಅಲ್ಲಿಂದ ಮುಗಿಸ್ಕೊಂಡು ಒಟ್ಟಿಗೆ ವಾಪಸ್ ಬರಬೇಕಾದ್ರೆ ಬ್ಲೌಸ್ದೆಲ್ಲ ಇಸ್ಕೊಂಡು ಬಂದಿದ್ದರು. ಅಕ್ಕ ಅದನ್ನೆಲ್ಲ ರೆಡಿ ಮಾಡಿಕೊಂಡು ಸರಿಯಾಗಿದೆಯಾ ಅಂತ ಚೆಕ್ ಮಾಡ್ತಾಯಿದ್ರು. ಯಾವ ಯಾವ ಬ್ಲೌಸ್ ಕೊಟ್ಟಿದ್ದೆ, ಯಾವುದು ಸರಿಯಾಗಿ ಸ್ಟಿಚ್ ಮಾಡಿದ್ದಾರಾ, ಅಳತೆ ಸರಿಯಾಗಿದೆಯಾ, ಯಾವ್ಯಾವ ಸೀರೆ ಅಂತ ನೋಡ್ತಾಯಿದ್ರು. ಮತ್ತು ನಾಳಿದ್ದೊಂದು ಫಂಕ್ಷನ್ ಇದೆ, ಅದಕ್ಕೆ ಯಾವ ಸ್ಯಾರಿ ಹಾಕ್ಕೊಳ್ಳಿ ಅಂತ ಕೇಳ್ತಾಯಿದ್ರು. ಅದಷ್ಟು ಆಗೋಷ್ಟರಲ್ಲಿ ಸಂಜೆ ಆಗೋಗಿತ್ತು ಆಲ್ರೆಡಿ. ಅದಾದಮೇಲೆ ನಾವು ಕೂಡ ಊರಿಗೆ ಹೋಗಬೇಕು ಅಂತ ರೆಡಿ ಆದರು ಅವರು. ಎಲ್ಲ ಪ್ಯಾಕ್ ಮಾಡ್ಕೋತಾಯಿದ್ದಾರೆ ನಮ್ಮಮ್ಮ. ಎಲ್ಲ ಬ್ಲೌಸ್ ಎಲ್ಲನೂ ಫೋಲ್ಡ್ ಮಾಡಿಕೊಂಡು ನಾನಿನ್ನು ಹೊರಟ್ರೇನು ತಿರ್ಗಾ ನಾಳಿದ್ದು ಫಂಕ್ಷನ್ಗೆಲ್ಲ ರೆಡಿ ಮಾಡ್ಕೋಬೇಕು ಅಂತ ಹೇಳ್ತಾಯಿದ್ರು. ಅದಾದಮೇಲೆ ಅವರು ಊರ ಕಡೆ ಹೊರಟರು. ನಾವು ತಿರ್ಗಾ ಸಂಜೆ ರೆಡಿಯಾಗಿ ಸಿಟಿಗೆ ಹೋಗಿದ್ದು ಬರೋಣ ಅಂತ ಹೊರಟ್ವಿ. ಯಾಕೆಂದರೆ ಗ್ರೀಷ್ಮದ ಯೂನಿಫಾರ್ಮ್ ಸ್ವಲ್ಪ ಪ್ಯಾಂಟು ಚಿಕ್ಕದಾಗಿತ್ತು, ನೆಕ್ಸ್ಟ್ ಸೈಜ್ ತೊಗೋಬೇಕಿತ್ತು, ಚೇಂಜ್ ಮಾಡಬೇಕಿತ್ತು, ಅದಕ್ಕೆ ಅಲ್ಲಿ ಹೋಗಿದ್ವಿ. ಹಾಗೆಯೇ ಒಂದೆರಡು ಪೇರು ಸಾಕ್ಸ್ಗಳು ಮತ್ತು ನ್ಯಾಪ್ಕಿನ್ಸ್ ಎಲ್ಲ ತೊಗೋಬೇಕಿತ್ತು, ಅದೆಲ್ಲ ಪರ್ಚೇಸ್ ಮಾಡಿಕೊಂಡು ಅಲ್ಲಿಂದ ಹೊರಟ್ವಿ. ಆನ್ the way ಬರಬೇಕಾದ್ರೆ ಅಲ್ಲಿ ಅಮೃತ್ ಗೋಬಿ ಸೆಂಟರ್ ಅಂತ ಇತ್ತು, ಅದು ತುಂಬ ಫೇಮಸ್ ಅಂತ ಹೇಳ್ತಾಯಿದ್ರು ದೊರೆಯವರು. ಅದಕ್ಕೆ ಅಲ್ಲೇ ಗೋಬಿ ತಿನ್ಕೊಂಡು ಹೋಗೋಣ ಅಂತ ಹೇಳಿದ್ದಕ್ಕೆ ನಾನು ಪಾರ್ಸೆಲ್ ತೊಗೊಂಬರ್ತೀನಿ, ನೀವು ಕಾರಲ್ಲಿ ವೆಯ್ಟ್ ಮಾಡ್ತೀರಿ, ರಶ್ ಇರುತ್ತೆ, ಆನ್ the way ತಿನ್ಕೊಂಡು ಹೋಗೋಣ ಅಂತ ಹೇಳಿ ದೊರೆಯವರು ಅಲ್ಲಿಂದ ತೊಗೊಂಡು ಬರೋಣ ಅಂತ ಹೋದರು. ಇದಿಷ್ಟು ಕೂಡ ಇವತ್ತಿನ ವ್ಲಾಗ್ ಆಗಿತ್ತು. ನನ್ನ ಎಲ್ಲ ವೀಡಿಯೋಸ್ಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಮೂಲಕ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವ್ಲಾಗ್ನ ಇವತ್ತು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಎಲ್ರಿಗೂ ನಮಸ್ಕಾರ.